ನಮಸ್ಕಾರ ರೀ ಎಲ್ರಿಗೂ. ನಾವು ರೀ ಪಾರಾಬಟ್ಟಿ ಮಂದಿ. ನಾವು ನಡೆದೀವಿ ರೀ ಇವತ್ತು ವಾದಿರಾಜ್ ಅವ್ರದ್ದು ಕಾಮಿಡಿ ಶೋ ನೋಡ್ಲಿಕ್ಕೆ, ಸ್ಟ್ಯಾಂಡಪ್ ಕಾಮಿಡಿ ಶೋ ನೋಡ್ಲಿಕ್ಕೆ. ನಾ ನಮ್ಮ ಟೀಮ್ ಜೊತೆಗೆ ನಡೆದೀನಿ ರೀ ಇವತ್ತು. ಎಲ್ಲರೂ ಸೇಮ್ ಕಾಣಬೇಕು ಅಂತೇಳಿ, ಒಂದು ಯೂನಿಕ್ನೆಸ್ ಇರ್ಬೇಕಂತೇಳಿ ನಾವೆಲ್ಲ ಒಂದು ನಮ್ಮ ಟೀಮಿನ ಟಿ ಶರ್ಟ್ ಹಾಕೊಂಡು ನಡೆದೀವಿ ರೀ, ಪಾರಾಬಟ್ಟಿ ಮಂದಿ ಅಂತೇಳಿ. ಅದು ನಿಮಗೆ ಇಲ್ಲಿ ಕಾಣತ್ತದ. ರೈಟ್, ಇವತ್ತು ಕಾಮಿಡಿ ಶೋ ಒಳಗೆ ಒಂದು ವ್ಲಾಗ್ ಮಾಡ್ಲತ್ತೀನಿ ರೀ. ನೋಡೋಣ ಕಾಮಿಡಿ ಶೋ ಒಳಗೆ ಏನೇನು ಆಗ್ತದೆ ಎಲ್ಲ ವ್ಲಾಗ್ನಾಗ ತೋರಿಸ್ತೀನಿ ರೀ.
ಪಾರಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ ಹೈರಾಣ. ಪಾರಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ ಹೈರಾಣ. ಏನಂತ ಹೇಳಲಿ ಕೊನೆತಾನ, ಏನಂತ ಹೇಳಲಿ ಕೊನೆತಾನ, ಉದುರಿ ಮಾತೆ ಬರಿ ಚಂತಾನ. ಪಾರಪಟ್ಟಿ ಮಂದಿ ಗೆಳೆತಾನ.
ಸೊ ನಾವು ಬಂದೀವ್ರಿ ಇಲ್ಲಿ SM Pandit ರಂಗ ಮಂದಿರಕ್ಕೆ. ಏನೋ ಶೋ ಏನೇನು ಸ್ಟಾರ್ಟ್ ಆಗಿಲ್ಲ, ಮೇ ಬಿ ಒಂದು 5 ಮಿನಿಟ್ಸ್ನಾಗ ಸ್ಟಾರ್ಟ್ ಆಗ್ತದ. ನಮ್ದು ಟೈಟಲ್ ನಮ್ದು ಎಲ್ಲ ಸೇಮ್ ಟಿ ಶರ್ಟ್ ನೋಡಿ ಮಂದಿ ಹುಚ್ಚಾರತ್ತಾರ. ಎಲ್ಲ ಪಬ್ಲಿಕ್ ರಿಯಾಕ್ಷನ್ ನೋಡ್ಬೇಕು, ಅಲ್ಲಿದ್ದವರು ಇಲ್ಲಿದ್ದವರು ಎಲ್ಲರದ್ದು ರಿಯಾಕ್ಷನ್ ಎಲ್ಲ ಡೇಂಜರ್ ಡೇಂಜರ್ ರಿಯಾಕ್ಷನ್ ಅವ. ಇಷ್ಟೊತ್ತನ ನೋಡ್ಬೇಕಿತ್ತು ನೀವು ರಿಯಾಕ್ಷನ್, ಬಟ್ ಏನ್ ಮಾಡ್ತೀವಿ ನಾವು ಶೂಟ್ ಮಾಡಿಲ್ಲ, ಅದು ರೆಕಾರ್ಡ್ ಮಾಡಿಲ್ಲ.
ಅವ್ರು ನೋಡರ್ಲ, ನೋಡಲ್ಲ ಓದರ್.
ಹಾ, ಭಾಳ ಭಾಳ ನೋಡ್ಲತ್ತಾರ, ಭಾಳ ನೋಡ್ಲತ್ತಾರ ಅವ್ರಾಯ್ತು. ದಾರಿ ಒಳಗೆ ಬರ್ಬೇಕಾದ್ರೆ ಎಲ್ಲರೂ ನೋಡತ್ತೀರಿ, ಏನು ಹೊಸ ಟಿ ಶರ್ಟ್ ಎಲ್ಲಿ ನಡ್ದಾರ ಇವ್ರು ಅಂತೇಳಿ.
ಫಸ್ಟ್ ಟೈಮ್ ಅಲ್ಲಿ ಬಂದಿದೇವ್ರಿ.
ಇಲ್ಲಲೇ ನಮ್ ಕಲಬುರಗಿ ಒಳಗೆ ಒಂದು first stand up comedy show attend ಮಾಡತ್ತಿದ್ದೇವೆ ನಾವು. ಗೊತ್ತಿಲ್ಲ ಎಷ್ಟು ಮಜಾ ಬರ್ತದ ಅಂತ ಗೊತ್ತಿಲ್ಲ, ನೋಡಮಿ ಅಟೆಂಡ್ ಆಗಮಿ ಮಜಾ ಬರ್ತದ ಅಂತ ಅನ್ಕೊಂಡಿದೆವು.
ಎಲ್ಲಾರು ಹೊಂಟ್ರ ಒಬ್ರೊಬ್ರು ರೆಡಿಯಾಗಿ.
ಹಾ, ಎಲ್ರು ಹೊಂಟ್ರ, ಒಬ್ಬೊಬ್ರು ಒಬ್ಬೊಬ್ರು ಹೊಂಟ್ರ. ನಾವ್ ಅನ್ಕೊಂಡು ಎಕ್ಸ್ಪೆಕ್ಟೇಷನ್ ಅಂದ್ರೆ ಭಾಳ ಅದ, ಫುಲ್ ಎಂಜಾಯ್ ಮಾಡ್ತೀವಿ, ಮಜಾ ಮಾಡ್ತೀವಿ ಅಂತೇಳಿ. ಯಾಕಂದ್ರೆ ವಾದಿ ಬೈದು ಪೂರಾ ಇಡೀ ಕರ್ನಾಟಕ ಟೂರ್ ಅದ ಮುಂದ ಇನ್ನ. ಇಲ್ಲ, ಫುಲ್ ಕರ್ನಾಟಕ ಟೂರ್ ಅದ. ಈಗ ಆಲ್ರೆಡಿ ಬೆಳಗಾವಿದಾಗಿನ ಕ್ರೌಡ್ ನೋಡ್ರೆ ನಾವು ಹುಚ್ಚಾಗಿದೆ.
ಕ್ರೌಡ್ ಇತ್ತಲ್ಲ,
ಬೆಳಗಾವಿದಾಗ, ಹಾ, ಬೆಳಗಾವಿದಾಗ ಕ್ರೌಡ್ ಇತ್ತು. ಅಲ್ಲಿಂದ ರೀಲ್ಸ್ ಅಲ್ಲೆಲ್ಲ ಕ್ರಿಯೇಟರ್ಸ್ ಬಂದಿರಲ್ಲ, ಅವರೆಲ್ಲ ಬಂದಿದ್ದು ಎಲ್ಲ ವ್ಲಾಗ್ ನೋಡಿನ. ನೋಡೋಣ, ನಾವು ಒಂದು ವ್ಲಾಗ್ ಮಾಡೋ ವಾದಿ ಬೈ ಕೂಡ ಏನೇನ್ ಆತ್ ನೋಡೋಣ.
ಎಲ್ಲ ಹಾನೆಸ್ಟ್ ರಿಯಾಕ್ಷನ್ ಕೊಡ್ತೇವೆ ಅಲ್ಲಿ, ಏನದ ಅಂತ ಏನಿಲ್ಲ ಅಂತ ಅಷ್ಟೇ.
ಕಾಮಿಡಿ ಬರ್ತದಿಲ್ಲ ಗೊತ್ತಿಲ್ಲ, ಬಂದಿಲ್ಲ ಅಂದ್ರೆ 1400 ರೂಪಾಯಿ ಲಾಸ್ ಆಗ್ತಾವ.
ಆನೆಸ್ಟ್ ರಿವ್ಯೂ ನಮ್ದು ಶೋ ಸ್ಟ್ಯಾಂಡ್
ಏನ್ ಮಾಡಕ
ಏನ್ ಲಾಸ್ ಏನಾಗಲ್ಲ. ಸ್ಟ್ಯಾಂಡ್ ಅಪ್ ಶೋ ಆದ್ಮೇಲೆ ನಮ್ದು ರಿವ್ಯೂ, ಆನೆಸ್ಟ್ ರಿವ್ಯೂ ಕೊಡ್ತೇವು, ಶೋ ಹೆಂಗಿತ್ತು ಏನಂತೇಳಿ. ಹಾ, ಓಕೆ, ನೋಡೋಣ. ಆಮೇಲೆ ಒಳಗೆ ಹೋದ್ಮೇಲೆ ಮತ್ತೆ ಅಲ್ಲೊಂದಿಷ್ಟು ಕ್ಲಿಪ್ಸ್ ಹಾಕಮ್. ನಮ್ಮ ಪಾರ್ ಯಾಕೋ ನಗ್ಲತ್ತನ್ರಿ, ಯಾಕಂತ ಅರ್ಥ ಆಗಲ್ಲಾಗ್ಯದ.
ಅರ್ಥ ಆಯ್ತು ಅನ್ಸುತ್ತೆ.
ಬಹುದು ಇಲ್ರಿ, ನಿಮಗ್ ಅರ್ಥ ಆಗಿರ್ಬೋದು ಅಂತ ನಾ ಅನ್ಕೋತೀನಿ.
ಸ್ಮಾರ್ಟ್ ಆಗಿ ರೆಡಿ ಆಗಿ ಬರೋದಿತ್ ನಾ ಯಾಕೆ ಹಿಂಗ್ ಬಂದ ಅಂತವ.
ಹಂಗೇನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ಮಾಡ್ಕೋಬೇಡ, ಸುಮ್ಮ ಮಜಾಕ್ ಮಾಡ್ತಾ ಇರ್ತಾರ.
ವಾದಿರಾಜ್ ಅವ್ರ ಶೋ ನೋಡ್ಲಿಕ್ಕ ನಮ್ಮ ತಂಗಿಯವ್ರು ಬಂದ್ರು ನೋಡ್ರಿ, ಮೇಘಾ ರಾಣಿ ಅವರು.
ನಗ್ತಾರಿಲ್ಲ ಅದು, ನಗ್ತಾರಿಲ್ಲ ಅದು ಮ್ಯಾಟ್ರ್ ಅದು.
ಹಾ, ಇವ್ರ ನಕ್ಕರ ಅಂತಂದ್ರ ಶೋ ಪೂರಾ ಹಿಟ್ ಆತ ಅಂತ ತಿಳ್ಕೊಬೇಕು ಮುಂದ ಕರ್ನಾಟಕ ಟೂರ್ನಾಗ.
ಈಗ ನಗ್ಸರ್ ಮೇಲೆ ಡಿಪೆಂಡ್ ಅದ.
ನಮಸ್ಕಾರಿಪ್ಪ. ಯಾರಂತ ಗುರ್ತಾತಿಲ್ಲ, ಏನ ಗುರ್ತಾಗ್ಲಿಲ್ಲ, ದೊಡ್ಡವರಾಗ್ಬಿಟ್ರಿ.
ಏ ಪೇಮೆಂಟ್ ಎಷ್ಟೊತ್ತಿಗೆ? ಪಾರಬಟ್ಟಿ ಮಂದಿ ಅಲ್ರಿ?
ಬರ್ರಿ ಸರ್.
ನೀವು ವಿಡಿಯೋಸ್ ನೋಡ್ತೀವ್ರಿ ಹಂಗೆ.
ಏ thank you ರೀ ಸರ್, ಸಪೋರ್ಟ್ ಮಾಡ್ರಿ.
ಹಾ, ಮಾಡ್ತೀವ್ರಿ ಡೆಫಿನೆಟ್ಲಿ.
ಮಾಡ್ತಾವಣ. ಈಗ ನಮ್ ತಂಗಿ ರಾಖಿ ಕಟ್ತಾಳ ನೋಡ್.
ಏ ಬರದ ಕಟ್ತಾರ ಬರ್ರಿ. ವಾದಿರಾಜ್ ಅವ್ರದ್ದು ಕಾಮಿಡಿ ಶೋ ಟಿಕೆಟ್ ತಗೊಂಡಿವಿ ಆಲ್ರೆಡಿ. ಬರ್ರಿ, let's get in.
ಅಲ್ಲ ಅಲ್ಲ ಚಾಲು.
ದೊಡ್ಡವ್ರಾಗ್ಬಿಟ್ರಿ.
ಕಾರ್ಯಕ್ರಮ ಮುಗಿದ ನಂತರ ಪ್ರಸಾದ ಸೇವೆ ಇರುತ್ತದೆ.
ಅಯ್, ಇದೊಂದು ಗೋಲಿ ಭಾರಿ ಆಗ್ತ ಬಿಡು.
ಅಯ್ಯೋ, 18 ಆದವ್ರು ಬರ್ರಿ ಜಲ್ದಿ.
ಒಳ್ಳೆ 18.
ಬರೇ ಓನ್ಲಿ 18, ಅದಕ್ಕಿಂತ ಕಮ್ಮಿದವ್ರು ಬರಬೇಡ್ರಿ. ಇಲ್ಲೆಲ್ಲ ಬೇರೆ ಬೇರೆ ನಡೀತಾವ. ಇಲ್ಲ, 18ಕ್ಕಿಂತ ಮ್ಯಾಲ ಆದ್ರೂ ಬರ್ಬೇಕು, 18ಕ್ಕಿಂತ ಕೆಳಗೆ ಇರಬಾರ್ದು. ಸರ್, ಎಲ್ಲಿಗೆ ಹೋಗಿರಿ? ಕಡೆ ಎಲ್ಲಿಗೆ ಹೋಗಿರಿ ಸರ್?
ಅದಕ್ಕೆ ಹೋಗಿದ.
ಯಾರು ಬಂದಿರಿ?
ಅಕ್ಕಿ ಬಂದಿಲ್ಲ.
ಏನು ಸರ್, ಇನ್ನ ಶೋ ಎಲ್ಲರೂ ಶೋ ಸ್ಟಾರ್ಟ್ ಆಗಿ ಒಂದು ಒನ್ ಅವರ್ ಆದ್ಮೇಲೆ ಇಂಟ್ರೋಲ್ಗೆ ಹೋದ್ರೆ ನೀವು ಶೋನೇ ಸ್ಟಾರ್ಟ್ ಆಗಿಲ್ಲ, ಆಲ್ರೆಡಿ ಇಂಟ್ರೋಲ್ಗೆ ಹೋಗಿ ಬಂದ್ರಿ.
ಇಲ್ರಿ, ಅದಕ್ಕೆ ಹೋಗಿಲ್ಲ, ಅಕ್ಕಿ ಬಂದ್ರು.
ಹಾಕಿ ಬಂದಿರು.
ಭಾಳ ವರ್ಷ ಮೇಲೆ ಬಂದೇವ್ ಗುಲ್ಬರ್ಕ.
ಹ್ಞೂ.
ಇಲ್ಲೇ ಸಿಕ್ಕಳು, ಹಂಗೆ ಮಾತಾಡೋ ಅಂತ ಆ ಕಡೆ ಕರ್ಸ್ದ, ನಾ ಹಿಂಗೆ ಹೋಗಿ.
ಪಾರಬಟ್ಟಿ ಅಂದ್ರೆ ಪೂರಾ ಪಾರಬಟ್ಟಿನೇ ಅದ ಪಾರ. ಈಗ
ನಮ್ಮ ಇನ್ಸ್ಟಾಗ್ರಾಮ್ ಐಡಿ ಹೆಸ್ರು ಯಾರ್ಲಿ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಬೆಳೆಸ್ರಿ, ಒಟ್ಟು ಬೆಳೆಸ್ರಿ, ಒಟ್ಟು ಬೆಳೆಸ್ರಿ.
ಇಲ್ಲಿ ನಮ್ಮ ಕಲಬುರ್ಗಿ ಮಂದಿರ ರೀ.
ಈಗ ಬಿತ್ತಿದ ಬೀಜ ಇದ್ದೀವಿ ರೀ, ಬೆಳೆಸ್ರಿ. ಮರ ಇದೆ, ಗಿಡದಿದೆ ಮರ ಮಾಡ್ರಿ. ಆಯ್ತು ರೀ, ಹೋಗ್ಬರ್ರಿ.
ಎಸ್ ನೋಡ್ರಿ, ನಮ್ಮ ಕಲಬುರ್ಗಿ ಕಂಟೆಂಟ್ ಕ್ರಿಯೇಟರ್ ಇವರು. ಇಲ್ಲಿ ವಾದಿರಾಜ್ ಅವ್ರದ್ದು 18 ಆದವ್ರು ಬರೀ ಶೋಗೆ ಬಂದ್ವಿ. ಇಲ್ಲಿ ಬಂದಾಗ ಮೀಟ್ ಆಗ್ಯಾರ. ಸೊ ಹಂಗೆ ಕ್ರಿಯೇಟರ್ಸ್ ಮೀಟಪ್ನು ಆಲತ್ತದ ಇಲ್ಲಿ, ಕ್ರಿಯೇಟರ್ಸ್ ಮೀಟಪ್ನು ಆಲತ್ತದ ಇಲ್ಲಿ. ಸಪೋರ್ಟ್ ಮಾಡ್ರಿ ಇಂಥ ಎಲ್ಲ. ಇವಾಗ ಏನು ಸ್ಟಾರ್ಟ್ ಮಾಡ್ರಲ್ಲ ಹೊಸ ಕಂಟೆಂಟ್ ಕ್ರಿಯೇಟರ್ಸಿಗೆಲ್ಲ ಕಲಬುರ್ಗಿ ಮಂದಿ ಸಪೋರ್ಟ್ ಮಾಡ್ರಿ, ಬೆಳೆಸ್ರಿ. ಏನು ಮಾಡತ್ತಪ್ಪಿ? ಸ್ಟ್ಯಾಂಡಪ್ ಕಾಮಿಡಿ ಬಂದಿದೆ, ಅದಕ್ಕೆ ಬಂದಿದೆ. ಏನು ಗೇಮ್ ಆಡ್ತಿದಿ? ಟೆಂಪಲ್ ರನ್ ಏನು ನೀ ಇಷ್ಟೊತ್ತನ ಟೆಂಪಲ್ ರನ್ ಆಡ್ಯಾನ, ಈಗ ಮತ್ತೆ ಪಬ್ಜಿ ಆಡತ್ತಾನ. ಏನು ಒಂದಾಗಣ ಒಂದು ಆಟ ಹಚ್ಚಿರೇನು? 5:30 ಅಂದ್ರಿ, ಟೈಮ್ ನೋಡಿದ್ರ 6:30 ಆಲತ್ತದ. ಸೊ ಏನೋ ಶೋ ಸ್ಟಾರ್ಟ್ ಆಗಿಲ್ಲ, ಯಾವಾಗ ಸ್ಟಾರ್ಟ್ ಆಯ್ತು ಗೊತ್ತಾಗಲ್ಲ ಅದ.
ಅದ್ರ 100 ರೂಪಾಯಿ ಕಟ್ಟ, 300 ಒಳಗೆ 100 ರೂಪಾಯಿ ಕಟ್ ಮಾಡ್ತೇವೆ ನಾವು.
ಕುಂತು ಕುಂತು ಬೆವರು ಬೀಳತ್ತವ್ರಿ ಪಾರಗ.
5:30ಗೆ ಅಂದೆ ಹಂಗಂದ್ರೆ ಊಟ ಗೀಟ ಮಾಡ್ಕೊಂಡು ಶಿಸ್ತು ಮಲ್ಕೊಂಡು ಬರ್ತಿದ್ದಲ್ಲಪ್ಪ. ಇಟ್ ಲೇಟ್ ಮಾಡಿದ್ರೆ ಹಂಗ
ಹಿಂಗೆ ಆಬಾರ್ದಾಗಿತ್ತು.
ಆಗ್ಬಾರ್ದಿತ್ತು.
First, the band Swara Sangeet will be performing live for you guys. Make some noise for the band Swara Sangeet, everybody.
ನೋಡ್ರಿ, ನಾ ಅಂತೂ ಹಾಡ.
ಬರುದಿಲ್ರಿ ನನಗ. ನನಗ ಹಾಡ ಬರುದಿಲ್ಲ, ಬರ್ತದ.
ಏ ಏ.
ಅದಕ್ಕೆ ಇವ ಹುಟ್ಟೇನ್ರಿ ನನ್ನ ಮಗ. ಈ ಮಂಗ್ಯಾನ ಶೋ ನೋಡ್ಲಿಕ್ಕೆ ನೀವು ಬಂದಿರಿ. ಈ ನನ್ನ ಮಗ ಆಲ್ಸಿ ನನ್ನ ಮಗ, ಇವ ಬರೋದು ಬಹಳ ಲೇಟ್ ಆಗ್ತದ್ರಿ. ಏನ್ ಬ್ಯಾಡ್ರಿ, ಅದು ನನ್ನ ಮಗ ಬರೋದು ಬಹಳ ಲೇಟ್ ಆಗ್ತದ್ರಿ. ಅದ್ರ ಸಂಬಂಧ ನಿಮ್ಗೆ ಎಲ್ಲರಿಗೂ ಮನರಂಜನೆ ಇರ್ಲಿ ಅಂತ ಹೇಳಿ ನಮ್ಮ ಜಾಧವ್ ಅವ್ರ ಮಗ ರೀ ಸಜನ್ ಅವ್ರು ಇದಾರ, ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ಹೊಡ್ರಿ. ಏ ಬಾಪ.
ನಮಸ್ಕಾರ ರೀ ಕಾಕ, ಹೆಂಗಿದ್ದೀರಿ? ಕಲಬುರ್ಗಿ ಮಂದಿ?
ಈ ಮನುಷ್ಯ ರೀ, ಈ ಮನುಷ್ಯ ಎರಡ್ ಸಲ ಸಾರೆಗಮ್ಮ ಆಡಿಷನ್ ಹೋಗ್ಯಾನ್ರಿ. ಅಲ್ಲಿ ಸೆಲೆಕ್ಟ್ ಆಗ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದಾನ. ಅದಕ್ಕೆ ಇವ ಬಹಳ ಚಲೋ ಮನುಷ್ಯ ರೀ. ಈ ನನ್ನ ಮಗು ಹೇಳಿದೆ ಸಂಗೀತ ಕ್ಲಾಸಿಗೆ ಹಚ್ಚಪ್ಪ ಅದು ಇದು ಅಂತೇಳಿ. ಇವಾಗ ಅದೆಲ್ಲ ಬಿಟ್ಟು ಕಾಮಿಡಿ ಮಾಡ್ಲಿತ್ತಾನ್ರಿ, ಕಾಮಿಡಿ. ಅದಕ್ಕೆ ಇವ್ರಿಗೆ ಬಹಳ ನೀವು ಸಪೋರ್ಟ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಇವರು ಪದ ಭಾರಿ ಹಾಡ್ತಾರ್ರಿ. ಇವರು ಸಜನ್ ಅಂತೇಳಿ ಅವ್ರದೆಲ್ಲ ಟೀಮ್ ಅದ ಇಲ್ಲಿ ಬ್ಯಾಂಡ್ ಸ್ವರ ಸಂಗೀತ ಅಂತೇಳಿ ಅವ್ರಿಗೆಲ್ಲ ಜೋರೇ ಒಂದು ಚಪ್ಪಾಳೆ ಬರ್ರಿ. ಏನ ಅವರು ಪದ ಹಾಡ್ತಾರ್ರಿ.
ಆಗದಲ್ಲಿ.
ಲೋಕದ ಕಾಳಜಿ ನಿಂಗ್ಯಾರ ಬೇಡಂತಾರ, ಲೋಕದ ಕಾಳಜಿ ನಿಂಗ್ಯಾರ ಬೇಡಂತಾರ, ಲೋಕದ ಕಾಳಜಿ ನಿಂಗ್ಯಾರ ಬೇಡಂತಾರ, ಮಾಡುತ್ತೀನಂತಿ ನಿಂಗ್ಯಾರ ಬೇಡಂತಾರ, ಮಾಡಪ್ಪ ಚಿಂತಿ ನೀ ಮಾಡೋದು ಗಳಿಗೆ ಸಂತಿ, ಹಿಡಿದು ಮಾಡಗಿ ಕಟ್ಟದ ತಂತಿ, ಆಡಿಯ ಮಾರಿ ನಿಲ್ಲವೇ ಕುಂತಿ, ತಣ್ಣಗ ಮರತಿ ನೀ ಯಾಕೆ ಸುಸ್ತು ಕುಂತಿ, ಲೋಕದ ಕಾಳಜಿ ಮಾಡುತ್ತೀನಂತಿ ನಿಂಗೆ ಯಾರು ಬೇಡಂತಾರ ಮಾಡಪ್ಪ ಚಿಂತಿ, ಲೋಕದ ಕಾಳಜಿ ಮಾಡುತ್ತೀನಂತಿ ನಿಂಗೆ ಯಾರು ಬೇಡಂತಾರ ಮಾಡಪ್ಪ ಚಿಂತಿ, ಲೋಕದ ಕಾಳಜಿ ನಿಂಗೆ ಯಾರು ಬೇಡಂತಾರ. ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನೆಗೆ ಬಂದ
ಹಿತ್ತಲದಾಗ ವಾದಿ ಗೆಳತಿ ಅಳಕ ಮಾಡಿ ವಲ್ಲನ ಬ್ಯಾಡ ಬಡವನ ಜೋಡಿ ಚಂದುಳ್ಳ ಚಲವಿ ನಿನ ಅಂದದ ಮ್ಯಾಲಿನ ಬ್ರಹ್ಮ ಅಳಸ್ಯಾನ ಸುರದ ಏನು ನಿನ್ನ ಕೊಡಬ್ಯಾಡ ಮಣ್ಣ ಗೊತ್ತಾದ ಮ್ಯಾಲ ಗೊತ್ತಾಗದ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ ಈ ಜೀವ ಅಂದಾಕಿ ಇರಲಿಲ್ಲ. ಮನಸ್ಸಾತು ನಿನ ಮ್ಯಾಲ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ, ನನ್ನ ನಡತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. All dance dance all dance.
ಏ, ಚಲೋ ಚಲೋ ಹಾಡಿದೆ ಬಿಡಪ್ಪ ಪದ.
ಏ ಏ
ಈಗಿನ ಹುಡುಗರಿಗೆ ಚಂದಕ್ಕೆ ಬಗ್ಗೆ ನಮಸ್ಕಾರ ಮಾಡಿ ಬರುದಿಲ್ಲ.
ಶಾವ್ಗ್ಯಾನ ಮಜ್ಜಿಗೆ.
NMT ಅಂದ್ರೆ ಏನಪ್ಪಾ ಅಂತಂದ್ರ,
ಹಾ.
ನೇಮ್
ನೀವು ಅನ್ಕೊಂಡಿದ್ದಲ್ಲ, ಮಗ ಏನಿದಲ್ಲ ಈ ಪೋಸ್ಟರ್ದಾಗ ನಮ್ಮ ಏರಿಯಾದ ಮಗ ರೀ ಅವ.
ಹಾ ಹಾ, ಅಂದ್ರೆ ನನ್ನ ಮಗ.
ಏರಿಯಾದಾಗ ಆಳಸಿ ಪ್ರಮೋದ್ ಅಶನಾಳ್ ಅಂತೇಳಿ ಅವ್ರ ಹೆಸರು.
ನಿನ್ನ ಮಗ. ಹಾ ರೀ.
ನನ್ನ ಕೂದಲನ ಬಂದವಲ್ಲ, ನಿಂದ ಅದನ್ನು ಬಂದಿಲ್ಲ NMT. ಅಲ್ಲಿ ಯಾರ್ಯಾರು ಹಿಂದೆ ಕುಂತೀರಿ ಅಲ್ರಿ, ಸ್ವಲ್ಪ ಮುಂದೆ ಬರ್ರಿ, ಅಲ್ಲಿ ಕಾಣವಲ್ರ. ಅಲ್ಲಿ ನೋಡ್ರಿ, ಅವ್ರು ಏನೇನೋ ನಡ್ಸ್ಯಾರ. ಹೋಗ್ ಗೋಪಾಲ.
ಏ ಏನಾರ ನೋಡ್ರಿ
ಅವ್ರು ನೋಡ್ರಿ, ಏ ಅಲ್ಲಿ ಕತ್ಲ ಕೂಡ್ಸ್ಬೇಡ್ರಿ.
ಅವ್ರಿಬ್ರಿಗೆ.
ಏ
ಏ ಬರ್ರಿ, ಮುಂದೆ ಬರ್ರಿ.
ಏ ಮುಂತೋರಿ ಮುಂತೋರಿ.
ಏ, ಅಲ್ಲಿ ಲೈಟ್ ಆಫ್ ಮಾಡ್ಬೇಡ್ರಿ ಅಲ್ಲಿ.
ಏ
ಇಂದ ಲೈಟ್ ಆನ್ ಇಡ್ರಿ ಎಲ್ಲಾರು.
ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಇಂಜಿನಿಯರ್ ಹೇಳ್ರಿ, ನಿಮ್ದು ಇಮೇಲ್ ಐಡಿ ಎಲ್ಲ ನಮ್ಮಲ್ಲಿ
ಎತ್ರಿ ಕೈ ಹತ್ರಿ
ಎತ್ರಿ ಎತ್ರಿ.
ಅದಾವ.
ಕೈ ಹತ್ರಿ ಕೈ ಹತ್ರಿ ಇಂಜಿನಿಯರ್ಸ್.
ಆಹಾ, ಬೀಳ್ತಿದ್ದೆ ಈಗ.
ದೊಡ್ಡವರಾಗ್ಬಿಟ್ರಿ.
ಹಾ ಹಾ ಹಾ, ಅನಿಲ್ ಚಲೋ ಐತ್ರಿಪ್ಪ ಅನಿಲ್. ಹಿಂಗ ವಾಯರ್ ಎಡವಿ ಬೀಳ್ತಿದ್ದಿಲ್ಲ ನಾ. ಅಲ್ಲಿಂದ ಇಲ್ಲಿ ಬಿದ್ದಿದ್ದೆ ಅಂತಂದ್ರ ಕೆಟ್ಟ ಅಸಹ್ಯ ಆಗ್ಬಿಡ್ತಿದ್ರಿ. ಆದ್ರೂ ನಾ ಬ್ಯಾಲೆನ್ಸ್ ಮಾಡಿದೆ. ಹೆಂಗಿದ್ರಿಪ್ಪ ಕಲಬುರಗಿ ಮಂದಿ?
ಬೆಂಕಿ.
ಕಾಪಿ ಮಾಡ್ಬೇಡ್ವಿ, ಒರಿಜಿನಿಟಿ ಕಳ್ಕೊಂತ ಏನ್ ನಾವು ಡ್ಯಾನ್ಸ್ ಮಾಡ್ತಾರೆ, ಡ್ಯಾನ್ಸ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಬಾನ್ಸರ್ ಬಂದ್ರೆ ಆಧಾರ್ ಕಾರ್ಡ್ ಕೊಡ್ಸಿದ್ವಿ ನಾವು. ನನ್ನ ಆಧಾರ್ ಕಾರ್ಡ್ ಎರಡು ಹೊರಗೆ ಹಾಕಿದ್ರಿ ಅವ. ಕಿಕ್ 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 ಕಿತ್ತೂರು ನೋಡಿ ಸಣ್ಣ ಮಾಡ್ಲಿ ಬಿಡ್ರಿ, ಸಮಾಧಾನ ಇರಪ್ಪ ನೀವು. ಲಾಸ್ಟ್ ಅದು ಕಿಕ್ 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 ಕಿತ್ತೂರು ನೋಡಿ, Chennamma Chennamma. Thank you so much ನಿಮ್ಗೆಲ್ಲರಿಗೂ. Thanks ರೀ, thanks ರೀ. ನಿಮ್ಮ ಊರಾಗ ಬಂದು ಭಾಳ ಖುಷಿ ಆತ್ರಿ. ಅಲ್ರಿ, ಈಗ ಭಾಳ ಖುಷಿ ಆತ್ರಿ. ಯಾಕಪ್ಪ ಅಂತಂದ್ರ ನಿಮ್ಮ ಊರಿಗೆ ಬಂದಿದ್ದೆ ಭಾಳ ಖುಷಿ ರೀ. ನಿಮ್ಮ ಊರಾಗ ಹಾಸ್ಪಿಟಾಲಿಟಿ ಅಂತಂದ್ರನ ಕಲಬುರ್ಗಿ, ಪ್ರೀತಿ ಅಂದ್ರೆ ಕಲಬುರ್ಗಿ ರೀ. ಹೇಳ್ಬೇಕಂತ ಹೇಳಿಗತ್ತಿಲ್ಲ, ಇಲ್ಲಿ ಮಂದಿ ನಮ್ಮನ್ನ ನೋಡ್ಕೊಳ್ಳೋ ರೀತಿ, ನಮ್ಮನ್ನ ಟ್ರೀಟ್ ಮಾಡಿದ ರೀತಿ ಅದ್ಭುತ ಇತ್ರಿ. ಇಲ್ಲಿ ಮಂದಿಗೆ ಪೂರ ಮನಸ್ಸು ಕೊಟ್ಬಿಟ್ಟಿಲ್ಲ ನಾ. ಈಗ ಇವತ್ತ ಏನು ಈ ಆಡಿಟೋರಿಯಂ ತುಂಬ್ಯದ, ಭಾಳ ತುಂಬ್ಯದ್ರಿ ಇವತ್ತು ಆಡಿಟೋರಿಯಂ. ಆದ್ರೂ ಈಗ ನೀವು ಇಷ್ಟು ಮಂದಿ ಏನ್ ಬಂದಿರಿ, ನಿಮಗೆಲ್ಲರಿಗೂ ಇಲ್ಲಿಂದನೇ ಒಂದು ನಮಸ್ಕಾರ ರೀ. ಬಹಳ ಖುಷಿ ಆಗತ್ತದ. ನಿಮ್ ಜೊತೆ ಒಂದ್ ಸ್ವಲ್ಪ ಈಗ ಸೆಟ್ ಮುಗ್ದದ್ರಿ ನಂದು. ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ಬೇಡ್ರಿ, ಮುಂದ ಏನ್ ಬರ್ಕೊಂಡ್ ಬಂದಿದ್ದೆ ಎಲ್ಲ ಹೇಳಿದ ಅಷ್ಟೇ. ನಿಮ್ ಜೊತೆಗೂ ಮಾತಾಡೋಣಲ್ಲ, ಹೌದಿಲ್ಲ? ನಿಮಗೆ ಯಾರ ಜೊತೆ ಇಲ್ಲಿ ಯಾರ ಜೊತೆ ಮಾತಾಡ್ಬೇಕ್ರಿ ನಾನು? ಯಾರೇ ಮಾತಾಡ್ತೀರಪ್ಪ ನನ್ ಜೊತೆ? ನಿಮ್ಮ ಅವನ ಇಂಟ್ರೆಸ್ಟ್ ನೋಡಿ, ಹಂಗ ಅನ್ಬೇಡ್ರಿ. ಅಣ್ಣ ಕೊಡ್ರಣ. ನಿಮ್ಮ ಊರಾಗ ಒಂದ್ ಮಜಾ ಏನಪ್ಪಾ ಅಂತಂದ್ರ ರೀ, ಇಲ್ಲೇ ಕರೆನ ರೀ ಭಾಳ ಬಿಸಿಲ. ಅಣ್ಣ ಕೂಡ್ರಿ ಅಣ್ಣ, ನಡೀತದ.
ಕಾಣಬೇಕಲ್ರಿ ಕ್ಯಾಮ್ರಾದಾಗ, ಕ್ಯಾಮ್ರಾದಾಗ ಕಾಣ.
ಹಾ ಏ ಇಲ್ರಿ, ನಡೀತ, ಅದು ಝೂಮ್ ಆಗ್ತಾರ ಸರ. ಹೆಂಗ ಅನ್ಸಿತ್ರಿ ನಿಮ್ ಶೋ?
ಫುಲ್ ಕಾಮಿಡಿ ಇದೆ ಸರ್.
ಏನ್ ಹೇಳಿದ್ರಿ? ಅಣ್ಣ ಭಾರಿ ಹೇಳಿದ್ರಿ, thanks. ಹೆಂಗ್ ಫುಲ್ ಕಾಮಿಡಿ ಇತ್ರಿ, ಚಲೋ ಐತ್. ಅಣ್ಣ ಒಂದು ನಾಲ್ಕೈದು ಲೈನ್ದಾಗ ಅಣ್ಣ ನೀವು ಯಾರ್ಯಾರು ಬಂದಿರಿ? ಫುಲ್ ಟೀಮ್ ಅದ ರೀ. ನೀವೇನು ಓ ಅವ್ರು ಮಾಲಕರು ಬಂದಾರ, ಅವ್ರಿಗೆ ಎಲ್ಲಾರ್ದು ಅಣ್ಣ ಕೂಡ್ರಿ, ಅಣ್ಣ ಇರ್ಲಿ, ಅಣ್ಣ ಕೂಡ್ರಿ. ಏ ಸರ thanks ರೀ ಬಂದಿದ್ದಕ್ಕ. ನಿಮ್ ಜೊತೆ ಏನ್ ಮಜಾಕ್ ಮಾಡಂಗಿಲ್ಲ ಅಣ್ಣ, ಯಾಕಂದ್ರ ಮಂದಿ ನನಗೆ ನಿಲ್ತಾರ ಅವ್ರು. ಮತ್ತೆ ಯಾರು ಇದಾರಪ್ಪ ಮಾತಾಡೋರು ಇಲ್ಲಿ? ನಿಮ್ ಜೊತೆ ಮಾತಾಡ್ಬೇಕು ನಾನು. ಆಯ್ತು ಹೋಗ್ಲಿ ಬಿಡ್ರಿ ನೀವು.
ಏ ಬ್ಯಾಡ್ ಬ್ಯಾಡ್ ಬ್ಯಾಡ್.
ಹಾ ಕೊಡಿ ಕೊಡಿ ಅಣ್ಣ, ಹೇಳಣ್ಣ.
ಅಣ್ಣ ಅಣ್ಣ ಏ ಅಣ್ಣ, ಏನ್ ಗಿಚ್ಚ ಹೊಡ್ತಾವ ಜೋಕ.
ಅಣ್ಣ ಇರ್ಲಿ ಬಿಡಣ ಅಣ್ಣ, thanks ಅಣ್ಣ. ನಿಮ್ಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಶೋಕ್ ಯಾರು ಸಪೋರ್ಟ್ ಮಾಡ್ರಿ, ಏನೇನ್ ಮಾಡ್ರಿ.
ಮಾಡ್ತೀನಿ. Comedy, just comedy, just comedy. ಪ್ರತಿಯೊಂದು ಹೆಣ್ಣು ತನ್ನ ಗಂಡಗೆ ಎಲ್ಲ ಕೊಡ್ತದ, ಒಂದೇ ವಸ್ತು ಕೊಡಲ್ಲ. ಏನು ಹೇಳಿ ಹೇಳ್ರಿ ಅಷ್ಟೇ ಸಾಕು, ಮತ್ತೇನಿಲ್ಲ. ಯಾಕಂದ್ರೆ ಫಸ್ಟ್ ಟೈಮ್ ಬಂದಿನ ಸ್ಟೇಜ್ ಮ್ಯಾಗ ಕೈಕಾಲು ನಡಕತ್ತವ. ಬೇಕಾದ್ರೆ ನಾ ಫುಟ್ಬಾಲ್ ಬೇಕಾದ್ರೆ ಆಯ್ತು, ಹೇಳ್ರಲ್ಲ.
ನೀವೇ ನಿಮಗೇನ್ ಕೊಟ್ಟಿಲ್ಲ? ರಿಟೇಕ್ ಅಂತ್ರಿ.
Shri Kalaburagi Sharanabasaveshwara Maharaj Ki.
Kalaburagi ಮಂದಿ ಚಾ ಕುಡಿತೀರಿ? ಅದೇ ಚಾ ಕುಡಿಸ್ಬಿಡ್ತೀನಿ ನಾಲ್ಕು ಲೈನ್ದಾಗ. ನಮ್ಮ ಪ್ರೇಮಿಗಳಿಗೆ ಬಡವರಿಗೆ ಸುಮ್ಮ ಬಡಸಲ್ಲ, ಚಾ ಕುಡಿಸ್ ಕಳ್ಸಿಲ್ಲ ಅಂದ್ರೆ ನಮ್ಮ ಮನಸ್ಸಪ್ಪ ಒಂದೇ. ಕಲಬುರ್ಗಿ ಮಂದಿ ದೋಸ್ತ ನಾವು ಗೊತ್ತಲ್ಲ, ಒಂದೊಂದ್ ದಿನ ಊಟ ಬಿಟ್ರು ನಾವು ಚಾ ಬಿಟ್ಟಿಲ್ಲ. ಚಾ ಕುಡ್ದಾಗ ಯಾರು ಚಾ ಮುಟ್ಟಲ್ಲ, ನಾವು ಕುಡಿತೀವಿ ಅದನ್ನು ಬಿಟ್ಟಿಲ್ಲ. ಯಾವ ಬೇಕು ನಮಗೆ ಇಲ್ಲಿ ಕಳ್ಸೊಟ್ಟಿಲ್ಲ. ದಿನ 10 ಚಾ ಕುಡಿತೀವಿ, ಉದ್ರಿ ಮುಟ್ಟಿಲ್ಲ. ಚಾ ಬೇಕಾ? ಚಾಯ್ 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 ಚಾಯ್, ನಮ್ಮ ಚಾ ಬೇಕಾ? ಚಾಯ್ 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 ಚಾಯ್, ನಮ್ಮ ಚಾ ಬೇಕಾ? ಚಾಯ್ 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 ಚಾಯ್, ನಮ್ಮ ಚಾ ಬೇಕಾ? ಚಾ ಬೇಕಾ? ಚಾ ಬೇಕಾ? ಚಾ ಬೇಕಾ? ಕುಡಿ. Thank you.
ನೀವು ಮೊನ್ನೆ ಬೂಸ್ಟ್ ಕುಡ್ದಿರಿ, ಬೂಸ್ಟ್ ಕುಡ್ದಾರೆ.
18 ಆದವ್ರಿ ಬರ್ರಿ ಟೀಮ್ಗೆ ಒಂದು ದೊಡ್ಡ thanks ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿತೀನಿ. Thank you so much.
ಪಾರಪಟ್ಟಿ ಮಂದಿ ಗೆಳೆತಾನ, ಮಾಡ್ದವ್ರ ಜೀವನ ಹೈರಾಣ.